ನನ್ನಂಥ ಪ್ರಾಮಾಣಿಕ ಕಾಂಗ್ರೆಸ್ ಕಾರ್ಯಕರ್ತನ ಆತ್ಮವಿಶ್ವಾಸವನ್ನು ಕುಗ್ಗಿಸುವ ಪ್ರಯತ್ನ ಯಾವ ಥರ ಮಾಡ್ತಾರೆ ಅಂತಂದರೆ, ಮೊದಲನೇದಾಗಿ ನಿಮಗೆ PM candidate ಯಾರು? ರಾಹುಲ್ ಗಾಂಧಿ. ರಾಹುಲ್ ಗಾಂಧಿನ ಅವ್ರ ಕೈಲಿ ದೇಶ ಆಳಕ್ಕಾಗತ್ತಾ? ಅವ್ರ ಬದಲು ನೀನೇ ಪ್ರಧಾನಮಂತ್ರಿ ಆಗ್ಬಿಡು. Wait, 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 this is brain washing. ನಾನು ಏನು ಹೇಳ್ತಾ ಇದ್ದೀನಿ, ಕಳೆದ 60-70 ವರ್ಷದಲ್ಲಿ ಸ್ವತಂತ್ರ ಬಂದ ಮೇಲೆ ಕಾಂಗ್ರೆಸ್ ಪಕ್ಷ ಯಾವ ಥರ ದೇಶವನ್ನು ಕಟ್ಕೊಂಡ್ಬಂದಿತ್ತು, ಅದಾದಮೇಲೆ ಕಳೆದ 10 ವರ್ಷಗಳಲ್ಲಿ ಏನಾಗಿದೆ? 15 ಲಕ್ಷ ನಿಮ್ಮ ಅಕೌಂಟ್ಗೆ ಹಾಕ್ತೀನಿ ಅಂದರು. ಕರೋನಾ ಬಂದಾಗ ಗಂಟೆ ಹೊಡೀರಿ, ಜಾಗಟೆ ಹೊಡೀರಿ ಅಂದರು, ಆಯಿತಾ? ಅದಾದ ಮೇಲೆ ಬಾಂಡ್, ಎಲೆಕ್ಟ್ರಲ್ ಬಾಂಡ್ದು ದೊಡ್ಡ ಹಗರಣ ನಡೆದಿದೆ, ಅದ್ರ ಬಗ್ಗೆ ಉಸುರೆತ್ತುತ್ತಾ ಇಲ್ಲ. ಲಡಾಖ್ನ ಕೆಲವೊಂದು ಏರಿಯಾನ ಚೀನಾ ಆಕ್ರಮಿಸಿಕೊಂಡಿದೆ, ಎಲ್ರಿಗೂ ಗೊತ್ತಿದೆ, ಅದರ ಬಗ್ಗೆ ಚಕಾರ ಎತ್ತಲ್ಲ. ಮೇಕ್ ಇನ್ ಇಂಡಿಯಾ ವಿಫಲವಾಗಿದೆ, ಅದ್ರ ಬಗ್ಗೆ ಮಾತಾಡ್ತಿಲ್ಲ. 100 ದಿನ ಟೈಮ್ ಕೊಡಿ, ರೇಟ್ಗಳನ್ನ ಕಡಿಮೆ ಮಾಡ್ತೀನಿ ಅಂತ ಅಂದ್ರು, ಮಾಡಲಿಲ್ಲ, ಅದ್ರ ಬಗ್ಗೆನೂ ಮಾತಾಡ್ತಿಲ್ಲ. ಆದರೆ ಆನ್ ಕಾಂಟ್ರಾಸ್ಟ್ ರಾಹುಲ್ ಗಾಂಧಿ ಯಾವ ಥರ ಮಾತಾಡ್ತಾರೆ ಜಸ್ಟ್ ಅಬ್ಸರ್ವ್ ಮಾಡಿ. ಅವ್ರೇನು ಹೇಳ್ತಾರೆ, ನಾವು ಸಾಮಾಜಿಕ ನ್ಯಾಯದ ಬಗ್ಗೆ ಪ್ರಯತ್ನ ಪಡೋಣ, ಎಲ್ರಿಗೂ ಕೆಲಸ ಕೊಡೋಣ, ದುಡಿಮೆಗೆ ವ್ಯವಸ್ಥೆ ಕೊಡೋಣ, ಅದಾದ ಮೇಲೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡೋಣ, ಸೊ ಅವರು ಸಹಿತ ಮುಂಬರಲಿ, ದೇಶವ ಕಟ್ಟುವ ಈ ಒಂದು ಕೆಲಸದಲ್ಲಿ ಹೆಣ್ಣು ಮಕ್ಕಳನ್ನು ಕೂಡ ಸಹಿತ ನಾವು ತೊಡಗಿಸಿಕೊಳ್ಳೋಣ. ಅದಾದ ಮೇಲೆ ಭಾರತವನ್ನು ಯಾವ ರೀತಿ ಕೃಷಿಯಾಗಿ ಅಭಿವೃದ್ಧಿ ಮಾಡಬೇಕು, ಸೊ ನಾವು ಗ್ಯಾರಂಟಿ ಪ್ರೈಸ್ ಕೊಡೋಣ, ಸೊ ಮಿನಿಮಮ್ ಪ್ರೈಸ್, ಕೃಷಿಗೆ ಒಂದು ಬೇಸಿಕ್ ಪ್ರೈಸ್ ನಾವು ಗುರ್ತು ಮಾಡೋಣ. ಎಷ್ಟು ಲಾಜಿಕಾಗಿ ಮಾತಾಡ್ತಾರೆ ನೋಡಿ ಅವರು. ಅದೇ ನಮ್ಮ ದೇಶದ 10 ವರ್ಷದ ಮೋಸ್ಟ್ ಕೇಪೇಬಲ್, ತುಂಬ ಎದೆಗಾರಿಕೆ ಇರುವಂತಹ ಮಾತಾಡೋರು ಹೇಗೆ ಯಾವ ಥರ ಮಾತಾಡ್ತಾರೆ, ಅವ್ರ ಕಷ್ಟ ಸುಖ ನೋಡಿಲ್ಲ ಅನಿಸುತ್ತೆ. ಹಳ್ಳಿಗಳಲ್ಲಿ ಇವತ್ತೂ ತುತ್ತನ್ನೋದು ಕಷ್ಟ ಇದೆ. ಇಂದಿರಾ ಕ್ಯಾಂಟೀನು ಅವಶ್ಯಕವಾಗಿತ್ತು. 2,000 ರೂಪಾಯಿ ಅಮೌಂಟ್ ಏನಿದೆ ಅಲ್ಲ, ತುಂಬ ಕಷ್ಟ ಇದೆ ಅದು. ನೀವು ಯಾವುದನ್ನ ಹಳ್ಳಿಯ ಗಲ್ಲಿಗಳಿಗೆ ಹೋಗಿ, ಅರ್ಥ ಆಯ್ತಾ? ತುಂಬ ಹಳ್ಳಿಗಳಲ್ಲಿ ನಮ್ಮಲ್ಲೂ ಸಹಿತ ತುಂಬ ಬುದ್ಧಿಶಕ್ತಿ ಇಲ್ಲದ ಮಕ್ಕಳಿದ್ದಾವೆ, ಮನುಷ್ಯರಿದೀವಿ ನಾವು. ಅವ್ರು ನನ್ನಂತ ತುಂಬ ಚೆನ್ನಾಗಿ ಮಾತಾಡೋಕ್ಕಾಗಲ್ಲ, ಓದ್ಲಿಕ್ಕಾಗಲ್ಲ, ಆ ಥರದವ್ರನ್ನ ಸಮೇತ ಮದುವೆ ಆಗಿದ್ದಾರೆ, ಅವ್ರಿಗೂ ಮಕ್ಕಳಿದ್ದಾರೆ, ಅವ್ರಿಗೆ ದೈಹಿಕವಾಗಿ ಕೆಲವೊಬ್ರು ವೀಕ್ ಇದ್ದಾರೆ. ಅಂಥವ್ರಿಗೆ ಎಲ್ಲರಿಗೂ ಬದುಕುವ ವೆಲ್ಫೇರ್ ಸ್ಟೇಟ್ ಕಾನ್ಸೆಪ್ಟ್ ಕೊಟ್ಟಿದ್ದು ಕಾಂಗ್ರೆಸ್. ಅದನ್ನು ಬಿಟ್ಟು 2,000 ರೂಪಾಯಿ ಯಾಕೆ ಕೊಡಬೇಕು? ಅವರ ಅಜಿತ್ ಹನುಮಂತನ ಅವ್ರು ಹೇಳ್ತಾರೆ 2,000 ರೂಪಾಯಿ ಯಾಕೆ, 4,000 ರೂಪಾಯಿ ಕೊಟ್ಬಿಡಿ, ಹಾಗೆಲ್ಲ ಕೊಡೋಕ್ಕಾಗಲ್ಲ. ದಿಸ್ ಒಂದು ಬಜೆಟ್ ಅಲೋಕೇಶನ್ ಇರ್ತದೆ, ರೀಸೈಕಲ್ ಆಗಬೇಕು. ಮೀನ್ ವೈಲ್ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯು ಸಹಿತ ಹಸಿವು, ನೋವು, ಚಳಿ, ಮಳೆಯಿಂದ ಮುಕ್ತನಾಗಿರಬೇಕು. ಸೊ ಬೇಸಿಕ್ ಸರ್ಕಾರದ ಹೊಣೆಗಾರಿಕೆನ ಅರ್ಥ ಕೆಲಸ ಮಾಡಬೇಕು. ಸೊ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, see, I am not capable. ನಾನು ರಾಹುಲ್ ಗಾಂಧಿ ಅವರಷ್ಟು ಕೇಪಬಲ್ ಅಲ್ಲ. ದೇಶವನ್ನು ಕಾಲ್ನಡಿಗೆನಲ್ಲಿ ಸುತ್ತಿದರು ಅವರು.
ದೇಶದ ಇಂಚಿಂಚಿನ ಬಗ್ಗೆ ಅರಿವಿದೆ. ಅವ್ರನ್ನ ಇನ್ನೊಂದು ಮಾಡೋದೇನು, ಇವರು ಒಂದೇ ಕುಟುಂಬದಿಂದ ಬಂದಿದ್ದಾರೆ, ಆ ಒಂದು ಕುಟುಂಬದ ಗುಲಾಮರ ನೀವು ಅಂತ. ಅಲ್ಲ ಮರೆಯ, ಈಗ ಜನರಲ್ ಆಗಿ ನಾನು ಡಾಕ್ಟ್ರು ಮನೆಗೆ ಪೇಷಂಟ್ಗಳು ಬರ್ತಿರ್ತಾರೆ. ನನ್ನ ಮಗಳಿಗೆ, ನನ್ನ ಮಕ್ಕಳಿಗೆ ಡಾಕ್ಟ್ರ್ ಕೆಲಸ ಕಲಿಯೋದು ಈಸಿ, ಅರ್ಥ ಆಯ್ತಾ? ಸೊ ಒಬ್ಬ ಪೊಲಿಟಿಷಿಯನ್ ಇರ್ತಾರೆ ಅಂದ್ಕೊಳ್ಳಿ, ಅವ್ರು ಏನೋ ಮಾಡ್ತಿರ್ತಾರೆ ಕೆಲಸಗಳು. ಓಕೆ, ಚೈನಾ ಆಕ್ಯುಪೈ ಮಾಡ್ತಾ ಹಿಂಗೆ ನಾನು ಮಾಡಿದ್ದೆ ಅಂತ ಹೇಳ್ತಾರೆ. ಅವ್ರ ಮಕ್ಳಿಗೆ ಅವ್ರು ಹೇಳ್ಕೊಡೋದು ಈಸಿ. ಮುಂಚೆ ಇಷ್ಟೊಂದು ಇಂಟರ್ನೆಟ್ ಸಾಧನಗಳಿರಲಿಲ್ಲ. ಸೊ ವಿದೇಶಾಂಗ ನೀತಿ, ವ್ಯವಹಾರ, ಅದಾದಮೇಲೆ ಪಾರ್ಟಿನ ಕಟ್ಟೋದು, ಇವೆಲ್ಲ ಅವ್ರಿಗೆ ಮೂಲತಃ ಕೌಟುಂಬಿಕ ನೆಲೆಯಲ್ಲಿ ಬಂದಿರುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ಒಂದು ಕುಟುಂಬದಿಂದ ಅವ್ರು ಬಂದಿರ್ತಾರೆ. ಬಂದಾಗ ನಮಗೆ ಒಂದು ಪಕ್ಷದಲ್ಲಿ ಇಲ್ಲ ಅವರು ಮುಂಚೂಣಿಯ ನಾಯಕನಾಗಿದ್ದರೆ ಉತ್ತಮ, ಅವ್ರಿಗೆ ಪ್ರತಿಯೊಂದು ದೇಶದ ಯಾವ ಥರ ಕಟ್ಟಲ್ಪಟ್ಟಿದೆ ಅರಿವಿದೆ, ನಮ್ಮ ದೇಶದ ಬೇರೆ ದೇಶಗಳ ಜೊತೆ ಇರುವಂತಹ ಸಂಬಂಧಗಳ ಬಗ್ಗೆ ಗೊತ್ತಿದೆ. ಎಸ್, ಸೆಕೆಂಡ್ ಜನರೇಷನ್ ಲೀಡರ್ ನೀವು ಉತ್ಪಾದನೆ ಮಾಡಿಲ್ಲ ಅಂತಂದ್ರೆ ನೀವು ಉತ್ಪಾದನೆ ಮಾಡಿದ್ದೀರಪ್ಪ. ಮೋದಿ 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 ಅಂದ್ಕೊಂಡು ಮೋದಿನ ನಾವು ಗೆಲ್ಲಿಸಿದ್ವಿ. ಅಲ್ಲಿ ಬಿಜೆಪಿನಲ್ಲಿ ಸೆಕೆಂಡ್ ಜನರೇಷನ್ ಲೀಡರ್ಸ್ ಯಾರನ್ನ ಡೆವಲಪ್ ಆಗಿದ್ದಾರಾ? ಅವರಷ್ಟು ಯಾರನ್ನ ಪೆದ್ದ ಅನ್ನಲ್ಲಿ ಏನು ಮರೆಯ, ಕರೋನಾ ಬಂದೈತೆ ಜನ ಸಾಯ್ತಾ ಇದ್ರೆ ಗಂಟೆ ಬಡೀರಿ ಅಂತಂದ್ರೆ ಕಾಮಿಡಿ ಅಲ್ವಾ ಅದು? ಅಷ್ಟು ಕಾಮಿಡಿಯಾಗಿ ಯಾರನ್ನ ಮಾಡಿದ್ದಾರೆ? ಇಲ್ಲಿ ಭಾರತದ ಒಂದು ಪ್ರಧಾನಿಗಿರ್ಬೇಕಾಗಿದ್ದ ಘನತೆನೇ ಹಾಸ್ಯಾಸ್ಪದ ಮಾಡಿದ್ದಾರೆ ಅವರು. ಆದರೂ ಸಮೇತ Rahul Gandhi is a competent. Yes, ಅವ್ರು ಪ್ರಜ್ಞಾವಂತರು ಮರೆಯ, ಅವ್ರು ಕ್ಲೀನಾಗಿ ಲಾಜಿಕಲ್ ಆಗಿ ಮಾತಾಡ್ತಾರೆ, ಅವ್ರು ಸಂವೇದನಾಶೀಲರು, ನಮ್ಮ ಕಷ್ಟ ಸುಖ ಹೇಳಿದ್ರೆ ಕೇಳ್ತಾರೆ. At least he has concepts, ಅವ್ರ ತಲೆನಲ್ಲಿ ಕಾನ್ಸೆಪ್ಟ್ಸ್ ಇದೆ. ನಾನು ಏನಂತಾರೆ ರಿಸರ್ವೇಷನ್ ತೆಗೆದಾಕ್ತೀನಿ ಅಂತ ತಿಕ್ಕಲ್ ತಿಕ್ಕಲಾಗಿ ಮಾತಾಡಲ್ಲ ಅವರು. ರಿಸರ್ವೇಷನ್ ಇನ್ನೂ ಎಸೆನ್ಷಿಯಲ್ ಇದೆ ಇಂಡಿಯಾಗೆ. See, you have not seen the rural population, ಎಲ್ಲಿ ರಿಸರ್ವೇಷನ್ನ ಅವಶ್ಯಕತೆ ಸಮತೆ ತರೋದಕ್ಕೆ ಇನ್ನೂ ಇದೆ. ನಾವು ಮಾಡಿಬಿಟ್ವಿ, ಬುಲೆಟ್ ಟ್ರೈನ್ ತಂದ್ಬಿಟ್ವಿ, ಅವ್ರು ಎಲ್ಲೋದ್ರಪ್ಪ ನಿಮ್ಮ ಅವ್ರಿಗೆ ಏನೋ ಹೆಸರಿಟ್ಟಿದ್ರಲ್ಲ ಹೆಂಗ್ ಪುಂಗ್ಲಿ ಅಂತ ಹೇಳ್ಬಿಟ್ಟು, ಆ ಮನುಷ್ಯ ಎಲ್ಲೋದ, ಅವ್ನ ಯಾಕೆ ಕರ್ಕೊಂಬತ್ತಿಲ್ಲ BJP ಅವ್ರು ಈ ಸರಿ ಪ್ರಚಾರ ಮಾಡೋಕ್ಕೆ? ಅಲ್ಲ ಮರೆ, ಸುಳ್ಳು ಹೇಳ್ಬೇಕು, ಇಂಥ ಪರಿ ಸುಳ್ಳು ಹೇಳ್ಬಾರ್ದು. ನಾನು ಈಗಷ್ಟೇ ಮೋದಿ ಅವ್ರ ಜೊತೆ ಪ್ರಧಾನಿ ಮಾತಾಡಿದೆ, ಓ ಇವ್ ಮೋದಿ ಇಲ್ಲ ಅಂದರೆ ದೇಶಕ್ಕೆ ಯಾರೂ ಕಟ್ಟರಿಲ್ಲ, ಹುಚ್ಚುಚ್ಚು ಥರ ಮಾತಾಡಬೇಡ್ರಿ. See, there is always a capable alternative person ಇದ್ದಾರೆ, ಆಯ್ತಾ? ನಿಮ್ಗೆ ಯಾರು ಇಲ್ಲ, ಇದ್ದಾರೆ ಮರೆ. Rahul Gandhi is very capable, ಅವನು ಕ್ಲಾರಿಟಿ ಇದೆ, ಅವ್ನಿಗೆ ಏನು ಮಾಡಬೇಕು ಅಂತ ಸ್ವಂತ ಯೋಚನೆ ಮಾಡುವಂಥ ಶಕ್ತಿ ಇದೆ, ಒಂದು ದೇಶವನ್ನು ಹೆಂಗೆ ಕಟ್ಟಬೇಕು ಅನ್ನೋ ಕಾನ್ಸೆಪ್ಟ್ ಇದೆ ಅಂತ ಬ್ಲಡ್ಡಲ್ಲಿ ಬಂದಿರೋನು ಅವನು. ಓ, ಇದು ಕುಟುಂಬಶಾಹಿ, ನೀವೊಂದು ಕುಟುಂಬಕ್ಕೆ ಗುಲಾಮರು, ಅವರು ಬೂಟ್ ನೆಕ್ತೀರಾ, ಹ್ಞೂ ನೆಕ್ತೀವಿ, ನಮ್ಗೆ ಅವಶ್ಯಕತೆ ಇದೆ. ಅರ್ಥ ಆಗ್ತಿದೆಯಾ? ಈಗ ಅಮಿತ್ ಶಾ ಮಗನಿಗೆ ಏನು ಬರ್ತದಪ್ಪ, ಅವನು ಹೆಂಗೆ ಅವನು BCCI chairman ಆಗಿ ಕೂತ? ಜ್ಞಾನ ಬೇಡವಾ ನಿಮಗೆ? ನೀವು ಮಾತು ಕೇಳ್ತಿರಲ್ಲ ಈ ಥರ ಎಲ್ಲ ಕೌಟುಂಬಶಾಹಿ ಅದು ಇದು ಮಣ್ಣು ಮಸಿ ಹೇಳ್ತಿರಲ್ಲ, ನಿಮಗೆ ತಲೆನಲ್ಲಿ ಏನು ಮಣ್ಣೈತಾ ನಿಮ್ಗೆ ತುಂಬ್ಕೊಂಡೈತಾ? ಅವ್ರೇನು ಕೌಟುಂಬಶಾಹಿ ಮಾಡ್ತಿಲ್ವಾ? ಆಮೇಲೆ ಕೆಲವೊಂದು ನಾವು ಮಾತಾಡಕ್ಕೆ ಹೋಗ್ಬಾರ್ದು. ನಾವು ನೋಡ್ರಿ, ಕಾಂಗ್ರೆಸ್ ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಯಾವತ್ತು ನಾವೇನು ಮಾಡೋ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು, ಬೇರೆಯವ್ರನ್ನ ಹೀಗಳಿಲೂಬಾರ್ದು. ಬಟ್ ನಮ್ಮನ್ನ ಹೀಗಳಿಯೋ ಪರಿಸ್ಥಿತಿಗೆ ನೀವು ತರಬೇಡಿ. ಯಾಕಂದ್ರೆ ಜನರಿಗೆ ಕಡಿಮೆ ಇದನ್ನ ಅಂದರೆ ಕಡಿಮೆ ಮೋಜು ಮಸ್ತಿ ಮನರಂಜನೆ ಬೇಕು ಅವ್ರಿಗೆ. ಆ ಥರದಲ್ಲಿ ಹೇಳಿದ್ರೆ ಅರ್ಥ ಆಗೋದು. ಅದಕ್ಕೋಸ್ಕರ ನಾವು ಇವನ್ನೆಲ್ಲ ಹೇಳ್ತಾ ಇದ್ದೀವಿ. ಅದರ್ವೈಸ್ ನಮಗೆ ಪ್ರಧಾನಮಂತ್ರಿ ಮೋದಿಯವ್ರ ಬಗ್ಗೆ ನೆಗೆಟಿವ್ ಕಾಮೆಂಟ್ ಮಾಡಬೇಕು ಆ ಥರ ಏನಿಲ್ಲ. ಯಾಕಂದರೆ ಈ ಅಲ್ಪ ಮಟ್ಟದ ಮನೋರಂಜನೆಯ ಒಂದು ಏನಂತಾರೆ ಒಂದು ಉತ್ತೇಜನವನ್ನು ಯೂತ್ಗೆ, ಯುವ ಜನತೆಯಲ್ಲಿ ತುಂಬಿ ಹಾದಿ ತಪ್ಪಿಸ್ತಾ ಇದ್ದೀರಾ. ರಾಹುಲ್ ಗಾಂಧಿ ಒಬ್ಬ capable leader, he can do anything and everything. Thank you.